ನಿಮ್ಮ ಖುಷಿ ಅಂತೆ ಇವತ್ತು ಒಂದು ಅಕ್ಕಿನ ರಿಲೀಸ್ ಮಾಡಿದ್ದೀವಿ. ರಿಲೀಸು ಎಷ್ಟು ಅಲ್ಲಿ ಇಲ್ಲಿ ಬರ್ತೈತೆ ನೋಡ್ರಿ, ಕೂತ್ಕೊಂತ ಒಳ್ಳೆ ಜಾಗ.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ಸೊ ಎಲ್ಲರೂ ಕೇಳ್ತಾ ಇದ್ರಿ, ಬ್ರೋ ಫ್ರೀ ಫ್ಲೈ ಬಿಡ್ರಿ ಫ್ರೀ ಫ್ಲೈ ಬಿಡ್ರಿ ಅಂದ್ಬಿಟ್ಟು. ನಿಮ್ಮ ಖುಷಿ ಅಂತೆ ಇವತ್ತು ಒಂದು ಅಕ್ಕಿನ ಫ್ರೀ ಫ್ಲೈ ಬಿಡ್ತೀವಿ. ಏನು ಮಾಡುತ್ತೋ ಏನೋ ಗೊತ್ತಿಲ್ಲ, ಈ ಪ್ಲೇಸಲ್ಲಿ ಅಕ್ಕಿ ಏನು ಮಾಡುತ್ತೆ ಅನ್ನೋದು ನಮಗೂ ಗೊತ್ತಾಗಬೇಕಲ್ಲ ಕರೆಕ್ಟಾಗಿ. ಅದಕ್ಕೋಸ್ಕರ ಒಂದಕ್ಕಿನ ರಿಲೀಸ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಇವತ್ತು ರಿಲೀಸ್ ಮಾಡಬೇಕು. ಆದರೂ ತುಂಬ ಜನ ಏನು ಮಾಡ್ತಾರೆ, ರಿಲೀಸ್ ಮಾಡ್ಬೇಕಾದ್ರೆ ತಪ್ಪುಗಳು ಮಾಡ್ತೀರಾ, ಅದು ಅವರು ಕರೆಕ್ಷನ್ ಮಾಡ್ಕೊಂಬಿಡ್ರಿ. ಇವಾಗ ರಿಲೀಸ್ ಮಾಡೋ ದಿವಸ ಎತ್ತಿ ಬಿಸಾಕೋದು ಇಲ್ಲ ಓಡಿಸೋದು ಆ ಥರ ಮಾಡೋದಿಲ್ಲ. ಅಕ್ಕಿಗೆ ಗಾಬ್ರಿನೇ ಆಗಬಾರ್ದು. ಆ ಇದು ಇದೊಂದು ಸ್ಪ್ರೆಡ್ ಜಂಪು. ಯಾಕಂತಂದರೆ ಇಲ್ಲಿ ನಾವು ಫಸ್ಟ್ ಟೈಮ್ ಅಲ್ಲ ಬಿಡ್ತಾ ಇರೋದು, ಅಕ್ಕಿಗಳು ಏನು ಮಾಡುತ್ತೆ ಅಂತ ಗೊತ್ತಾಗಬೇಕು. ಅದರಿಂದ ಒಂದು ಅಕ್ಕಿನ ಫಸ್ಟ್ ರಿಲೀಸ್ ಮಾಡಿ ನೋಡೋಣ ಅಂದ್ಬಿಟ್ಟು. ಸೊ ಫಸ್ಟು ಇಲ್ಲೊಂದು ಚೀನಿ ಐತೆ, ಇವಾಗ ನೆಂದೈತೆ ಫುಲ್ ಅಕ್ಕಿ ನೆಂದೈತೆ ಅದು. ಸೊ ಆ ಅಕ್ಕಿನ ಫಸ್ಟು ರಿಲೀಸ್ ಮಾಡೋದು ನೋಡಿ. ಈ ಚೀನಿನ ಫಸ್ಟು ರಿಲೀಸ್ ಮಾಡ್ತೀನಿ, ನೋಡೋಣ ಏನು ಮಾಡುತ್ತೆ ಅಂದ್ಬಿಟ್ಟು. ಫಸ್ಟು ಒಂದು ಅರ್ಧ ಗಂಟೆ ಮೇಲೇ ಇಕ್ತೀನಿ, ಅದಾದಮೇಲೆ ಮುಂದೆ ಏನು ಮಾಡೋದೆಲ್ಲ ಹೇಳ್ತೀನಿ. ಫಸ್ಟ್ ಇವಾಗ ಅಕ್ಕಿಗಳನ್ನ ಮೇಲೆ ಎತ್ತು ಇಕ್ಬಿಟ್ಟು ಸಿಗ್ತೀನಿ, ವೆಯ್ಟ್ ಮಾಡಿ. ಹಾಫ್ ಆನ್ ಅವರ್ ಆಯಿತು, ಫುಲ್ಲು ಅಲ್ಲಿ ಅಕ್ಕಿಗಳು ಪಾರ್ಟಿ ಮಾಡ್ತಾಯಿದ್ದೆ ಒಂದು ಕೋಳಿ. ಹೋಗಿ ಒಂದು ಅಕ್ಕಿನ ಬಿಡೋಣ, ಎಬ್ಬರ್ಸೋಣ. ಏನು ಗೊತ್ತಾ ಗೈಸ್, ಬಿಡಬೇಕಾದ್ರೆ ಅಕ್ಕಿಗೆ ಒಂಚೂರು ಅನ್ಕಂಫರ್ಟಬಲ್ ಫೀಲ್ ಆಗಬಾರ್ದು, ನಾನು ಇಲ್ಲಿ ಸೇಫ್ ಅಲ್ಲ ಅಂತ ಅನ್ಸ್ಬಾರ್ದು. ಕ್ಲೀನಾಗಿ ಅಂದರೆ ಕಳ್ಳ ಮಾಡ್ತಾ ಇರ್ತೀನಿ ನೋಡಿ, ಅವಾಗಲೂ ಚೆನ್ನಾಗಿ ನೋಡ್ಕೊಬೇಕು ಅಕ್ಕಿಗಳನ್ನ. ಒಬ್ರು ಏನು ಮಾಡ್ತಾರೆ, ಕರೆಕ್ಟಾಗಿ ಮೇವುಗಳು ಹಾಕಲ್ಲ, ಕಳ್ಳ ಮಾಡ್ತೀರಾ. ಬಟ್ ಅಕ್ಕಿ ಏನು ಗೊತ್ತಾ, ನೀವು ಕಳ್ಳ ಮಾಡಿ ನೀವು ಕರೆಕ್ಟಾಗಿ ಮೇವು ಹಾಕಿ ಇರದೇ ರೀ, ಒಂದ್ಸಲಿ ಆ ಮನೆ ನಂದು ಅಂತ ಅನ್ಕೊಂತಂದ್ರೆ ಅಕ್ಕಿ ವಾಪಸ್ ಅಲ್ಲಿಗೆ ಬಂದೇ ಬರುತ್ತೆ ಅದು, ಏನೋ. ಬಟ್ ನಾವು ಅಷ್ಟೇ ಸಾಕೊಬೇಕಾದ್ರೆ ಕರೆಕ್ಟಾಗಿ ನೋಡ್ಕೊಬೇಕು. ಇವಾಗ ಕರೆಕ್ಟಾಗಿ ಮೇವೆಲ್ಲ ಕೊಟ್ಕೊಂಡು, ಕರೆಕ್ಟಾಗಿ ಟೈಮ್ ಟೈಮಿಗೆ ನೀರೆಲ್ಲ ತೋರಿಸ್ಕೊಂಡು, ಕಡಲೆಕಾಳು ಒಳ್ಳೊಳ್ಳೆ ಊಟ ಎಲ್ಲ ಕೊಟ್ಕೊಂಡಿದ್ರೆ ಅಕ್ಕಿಗಳು ಎಲ್ಲೂ ಮನೆ ಬಿಟ್ಟು ಹೋಗಲ್ಲ. ಊಟಕ್ಕೋಸ್ಕರ ಮನೆ ಇರ್ತವೆ ಅನ್ನೋದು ನಾವು ತಪ್ಪು, ಓಕೆನಾ. ಊಟನೇ ಹಾಕ್ಲಿಲ್ಲ ಅಂದ್ರೂ ಮನೆ ಗಂಟ ಬರೋ ಕೆಪಾಸಿಟಿ ಐತೆ. ಆಚೆ ಎಲ್ಲ ತಿನ್ಕೊಂಡ್ಬೇಕಾದ್ರೆ ಮನೆ ಗಂಟ ಬಂದ್ಬಿಡ್ತಾವೆ ಅಕ್ಕಿಗಳು. ಆ ಥರ ಎಲ್ಲ ಮೋಸ ಮಾಡಲ್ಲ, ಬಟ್ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ರೆಸ್ಪಾನ್ಸಿಬಿಲಿಟಿ, ಓಕೆನಾ. ಇವಾಗ ಈ ಅಕ್ಕಿನ ರಿಲೀಸ್ ಮಾಡೋಣ, ನೋಡೋಣ ಏನು ಮಾಡುತ್ತೆ ಅಂತ. ಅಕ್ಕಿನ ರಿಲೀಸ್ ಮಾಡಿದ್ದೀನಿ ಫಸ್ಟ್ ಡೇ ಅಂದ್ಕೊಳ್ಳಿ, ತಂದೆ ಒಂದು ಐದು ದಿವಸ ಆರು ದಿವಸ ಆಯಿತು ರಿಲೀಸ್ ಮಾಡಿದ್ದೀನಿ. ಇವಾಗ ಅಕ್ಕಿನ ಏನು ಮಾಡುತ್ತೆ ನೋಡೋಣ ಬನ್ನಿ. ಅಕ್ಕಿ ಎದ್ದೊಳೈತೆ ನೋಡಿ, ಇದೇ ಕೆಲಸ ಸ್ಟಾರ್ಟಿಂಗಲ್ಲಿ ಕೊಡೋದು, ಅಲ್ಲಿ ಇಲ್ಲಿ ಹೋಗಿ ಕೂತ್ಕೊಳ್ಳೋದು, ಅದೇ ಮಾಡೋದು. Then back ನಾ ಈಸಿ, ಗಾಬರಿ ಬೀಳಿಸ್ಬೇಡಿ. ನಾನು ನೋಡಿ ಅಕ್ಕಿನ ಎಸ್ದೆ, ಅಕ್ಕಿನ ಆಚೆ ಬಿಟ್ಟೆ, ಸೀದಾ ಕೆಳಗೆ ಬಂದು ಕೂತ್ಕೊಂಡಿದ್ದೀನಿ, ಓಕೆನಾ. ಅಕ್ಕಿ ಏನು ಮಾಡ್ತು, ಇಲ್ಲಿಂದ ಎದೊಳ್ತು, ಇಲ್ಲಿ ಹೋಯ್ತು. ಗೊತ್ತು ಅದಕ್ಕೆ ಅಕ್ಕಿಗಳಿಗೆ ಚೆನ್ನಾಗಿ ಗೊತ್ತು ನಮ್ಮ ಮನೆ ಯಾವುದು, ನಾನು ಎಲ್ಲಿರಬೇಕು, ಎಲ್ಲಿ ಕೂತ್ಕೊಬೇಕು, ಎಷ್ಟೊತ್ತಿಗೆ ಬರಬೇಕು, ಎಲ್ಲ ಟೈಮ್ ಗೊತ್ತು ಅಕ್ಕಿಗಳು. ನಾವು ಒಂದು ಆ್ಯಾವ್ರೇಜ್ ಇವಾಗ ನಾನು ಎಷ್ಟು ಸಾಯಂಕಾಲ ನಾನು ಮೇವು ಹಾಕ್ ಮೇವು ಹಾಕ್ತೀನಾ, ಸಾಯಂಕಾಲ ಎಷ್ಟು ಗಂಟೆಗೆ, ಒಂದು ಐದು ಗಂಟೆಗೆ ಮೇವು ಹಾಕ್ತೀನಾ, ಅವಾಗ ಏನು ಮಾಡ್ತೀನಿ, ಮೇಲೆ ಇರೋ ಅಕ್ಕಿಗಳನ್ನೆಲ್ಲ ಎತ್ಕೊಂಡೋಗಿ ಇಳಿಸಿ ಮೇವು ಹಾಕ್ತೀನಿ. ಸೊ ಆ ಟೈಮ್ ಅನ್ನೋದು ಅಕ್ಕಿ ಮೈಂಡಲ್ಲೇ ಸೆಟ್ ಮಾಡ್ಕೊಂಬಿಡುತ್ತೆ, ಓ ಈ ಟೈಮ್ ಕರೆಕ್ಟಾಗಿ ಮನೇಲಿ ಇರಬೇಕಪ್ಪ, ಇಲ್ಲಾಂದರೆ ಊಟ ಸಿಕ್ಕಲ್ಲ ನನಗೆ ಅಂತ. ಆ ಒನ್ ಅವರ್ ಏನಕ್ಕಂತ ಏನಕ್ಕೆ ಹೇಳ್ತೀವಿ ಅಂತಂದರೆ, ಇವಾಗ ಹಕ್ಕಿಗಳಿಗೆ ಕಂಟಿನ್ಯೂಸ್ ಮೇವಿಗೆ ಬಿಡಿದ್ರೆ ಸೋಂಬೇರಿ ಬಿದ್ದೋಗ್ಬಿಡ್ತವೆ. ಯಾವಾಗ ನಮ್ಮ ಮೇವು ಇರ್ತೇ ಇರ್ತದೆ ದೌಡಿಲಿ, ಯಾವಾಗ ಅಂದ್ರೆ ಅವಾಗ ತಿನ್ಕೊಂಬಂದು ನಾವು ಬಿಟ್ಟಾಕ್ರಿ ಅಂತ. ಅದೇ ನೀವು ಒನ್ ಅವರ್ ಮಾತ್ರ ಇಕ್ಕಿ ಮೇವನ್ನ, ಕಾಣೆಲ್ಲ ಹಾಕಿದ್ದೆ ಖಾಲಿ, ಒಂದು ಅವರ್ಗೆಲ್ಲ ಖಾಲಿ ಆಗುತ್ತೆ. ಹಂಗೆ ಹಕ್ಕಿಗಳಿಗೆ ನಾವು ಆ ಥರ ಸೆಟ್ ಮಾಡ್ಕೊಂಬಂದ್ರೆ ಏನಾಗುತ್ತೆ ಅಂತಂದರೆ, ಓ ಆ ಟೈಮ್ಗೆ ಹೋಗಿಲ್ಲ ಅಂದರೆ ಆಮೇಲೆ ಮೇವು ಸಿಕ್ಕಲ್ಲ ನಂಗೆ, ನೆಕ್ಸ್ಟ್ ದಿನ ಸಿಕ್ಕಲ್ಲ ಅನ್ನೋದಕ್ಕೋಸ್ಕರ ಮನೆ ಹುಡ್ಕೊಂಡು ಬಂದೇ ಬರ್ತವೆ, ಓಕೆನಾ? ಸೊ ಇವಾಗ ಅಕ್ಕಿ ಎಲ್ಲೂ ಹೋಗಿಲ್ಲ, ವಾಪಸ್ ಬಂದೈತೆ. ನೋಡೋಣ ಇನ್ನೂ ಏನು ಮಾಡುತ್ತಂತ. ಹತ್ತು ಹದಿನೈದು ನಿಮಿಷ ಮೇಲೆ ಆಯಿತು, ಅಕ್ಕಿ ಜಂಪ್ ಮೇಲೇ ಐತೆ. ಸೊ ಅಕ್ಕಿಗೆ ಸ್ವಲ್ಪ ರೋದನೆ ಕೊಡೋಣ, ಅಕ್ಕಿಗೆ ಸ್ವಲ್ಪ ಎಬ್ರಿಸೋಣ ಅಲ್ಲಿಂದ, ಓಕೆನಾ? ಏನು ಮಾಡುತ್ತೆ ನೋಡೋಣ. ಅಕ್ಕಿ ಬುದ್ಧಿ ನಮಗೂ ಗೊತ್ತಾಗಬೇಕಲ್ಲ ಅಕ್ಕಿ ಏನು ಮಾಡ್ತೈತೆ ಅಂತ. ಕೋಲ್ ಎತ್ಕೊಂಡು ಅಲ್ಸೋಣ ಅಕ್ಕಿನ ಆಮೇಲೆ. ಇಷ್ಟೇ ಇಷ್ಟೇ ಮಾಡ್ರಿ, ಜಾಸ್ತಿ ಎಲ್ಲ ಭಯ ಬೀಳ್ಸೋಕೆ ಹೋಗ್ಬೇಡ್ರಿ ಗೈಸ್, ಓಕೆನಾ? ಇಷ್ಟಿಷ್ಟೇ ಒಂದು ಸ್ವಲ್ಪ ಹಿಂಗೆ ಭಯ ಬೀಳ್ಸೋ ಥರ ಮಾಡ್ರಿ ಅಷ್ಟೇ. ನೋಡಿ ಆಯ್ತು ಬಂತು ಆಯ್ತು. ಎಲ್ಲ ನಾವು ರೋದನೆ ಕೊಡ್ತಾ ಇದ್ರೆ ಹಂಗೆ ಅಕ್ಕಿ ಎಲ್ಲ ನಾವು ಹೋಗಿ ಕುತ್ಕೊಂಡ್ರೆ ಆಮೇಲೆ ಎದ್ದು ಬರಲ್ಲ. ಬಿಸಿಲಲ್ಲಿ ಬೆವರು ಕಿತ್ಕೊಂಡ್ ಬರ್ತಾ ಇದೆ ಅನ್ಕೊಳ್ಳಿ. ಅಪ್ಪೋ ಅಕ್ಕಿ ಸಾಕೋದು ಈಸಿನಾ? ಸಮ್ಮರಲ್ಲಿ ಡ್ಯೂಟಿ ಮಾಡಿ ನೋಡ್ರಿ ಗೊತ್ತಾಗುತ್ತೆ ಅಕ್ಕಿ ಸಾಕೋದು ಎಷ್ಟು ಈಸಿ ಅಂತ. ನೋಡೋಣ ಅಕ್ಕಿನ ಏನು ಮಾಡೋದು ಅಂತ. ಈ ಅಕ್ಕಿ ಒಂದು ಕೂತ್ಕೊಂತು ಅಂತಂದ್ರೆ ಕರೆಕ್ಟಾಗಿ ಎಲ್ಲೂ ಹೋಗ್ದಿರ ಬಂದು ಕೂತ್ಕೊಂತ ಅಂತಂದ್ರೆ ನಾಳೆ ಇನ್ನೊಂದು ಅಕ್ಕಿ ರಿಲೀಸ್ ಮಾಡ್ತೀನಿ, ನಾಳೆ ಇನ್ನೊಂದು ಅಕ್ಕಿ ರಿಲೀಸ್ ಮಾಡ್ತೀನಿ, ಒನ್ ಬೈ ಒನ್ ರಿಲೀಸ್ ಮಾಡ್ತಾ ಇರ್ತೀನಿ. ಈ ಅಕ್ಕಿ ಒಂದು ಇವಾಗ ಎಕ್ಸಾಂಪಲ್, ಓಕೆನಾ? ಅಕ್ಕಿ ಆಡಿ ಕೂತ್ಕೊಂಡ್ಬಿಡ್ಲಿ, ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಐದು ನಿಮಿಷ ಬಿಡ್ತೀನಿ. ಇವಾಗ ಇವಾಗ ಬರೀ ಹಿಂಗೆ ಎಬ್ರಿಸ್ತಾ ಇದ್ದೀನಿ, ಫುಲ್ ಭಯ ಬೀಳಿಸ್ಬಿಡಿ, ಎಬ್ರಿಸ್ಬಿಡ್ತೀನಿ ಫುಲ್ಲು. ನೋಡೋಣ ಆಮೇಲೆ ಏನು ಮಾಡುತ್ತೆ. ರೌಂಡ್ ತ್ರೀ, ಅಕ್ಕಿಗೆ ಜಾಸ್ತಿ ಟೆನ್ಷನ್ ಕೊಡೋಣ ಇವಾಗ, ಇಲ್ಲಿಂದ ಎಬ್ರಿಸೋಣ. ಅಯ್ಯೋ ಅದು ಓಡ್ತಾನೆ ಇಲ್ಲ. ಮೇಲೆ ಏನಾದ್ರು ಬಟ್ಟೆ ಹಾಕ್ಬೇಕ್ರಿ ಇದಕ್ಕೆ, ಇದಕ್ಕೊಂದು ಬಟ್ಟೆ ಹಾಕೊಂಡು ಸಿಗ್ತೀನಿ, ವೇಟ್ ಮಾಡ್ರಿ ಹಂಗೆ. ಜಾಸ್ತಿ ರೋದನೆ ಕೊಡೋಣ, ಮೇಲ್ಗಡೆನೆ ಹತ್ಬಿಟ್ಟಿದ್ದೀನಿ. ಎಲ್ಲೋಗ್ತದೆ ನೋಡೋಣ, ಎಲ್ಲೂ ಇಲ್ಲ, ಎದಳುತ್ತೆ ಲ್ಯಾಂಡು ಅಷ್ಟೇ. ಆಗ್ತೈತೆ, ಪರವಾಗಿಲ್ಲ. ಹೆಂಗ್ ಗೊತ್ತಾ, ಈ ಥರ ಅಕ್ಕಿನೆಲ್ಲ ಆರಿಸ್ಬೇಕಾದ್ರೆ ಛತ್ರಿ ಪಕ್ಕದಲ್ಲಾಗ್ಲಿ ನಿಂತ್ಕೊಳಕ್ ಹೋಗ್ಬೇಡ್ರಿ, ಓಕೆನಾ? ಅದೊಂದು ತಪ್ಪು ಮಾಡ್ತಾರೆ. ಕೆಲವೊಂದು ಅಕ್ಕಿಗಳು ಫ್ರೆಂಡ್ಲಿ ಇರ್ತವೆ, ಇಳಿದು ಬಿಡ್ತವೆ. ಕೆಲವೊಂದು ಅಕ್ಕಿಗಳು ಗಾಬರಿ ಜಾಸ್ತಿ ಇರುತ್ತೆ. ಆ ಅಕ್ಕಿಗಳು ಏನು ಮಾಡ್ತವೆ, ನಾವು ಛತ್ರಿ ಪಕ್ಕದಲ್ಲೆಲ್ಲ ನಿಂತ್ಕೊಂಡಿದ್ರೆ ಗಾಬರಿಗೆ ಬೇರೆ ಬಿಲ್ಡಿಂಗ್ ಕಡೆ ನೋಡೋದು, ಅಲ್ಲಿ ಇಲ್ಲಿ ಮರಗಳು ಆ ಥರ ನೋಡ್ಕೊಂಡ್ಬಿಡ್ತವೆ. ಅದರಿಂದ ದಯವಿಟ್ಟು ಛತ್ರಿ ಪಕ್ಕದಲ್ಲಿ ಇರಕ್ಕೆ ಹೋಗ್ಬೇಡಿ, ಸ್ವಲ್ಪ ದೂರನೇ ಇರ್ರಿ, ಓಕೆನಾ? ಸ್ವಲ್ಪ ಹೊತ್ತು ಓಡ್ಸಾಡಿದ್ದೀನಿ ಇವಾಗ ನೋಡಿ. ಅಕ್ಕಿ ಎಷ್ಟು ಗಂಟೆ ಓಡಿಸ್ರಿ ಅಂತಂದರೆ ಇಲ್ಲಿ ಬಾಯಿ ಬಿಡ್ತೈತೆ ನೋಡ್ರಿ ಅಕ್ಕಿ ಫುಲ್ಲು, ಏನಂತಂದರೆ ಬಾಯಿ ಬಿಟ್ಕೊಂಡ್ಬಿಟ್ಟೈತೆ, ಓಕೆನಾ? ಓಪನ್ ಮಾಡ್ತಾ ಇರುತ್ತೆ ಬಾಯಿನ, ಕೇಜಿಂದ ಐತೆ, ಅಬ್ಸರ್ವ್ ಮಾಡ್ಕೊಬೋದು ನೀವು. ಓಪನ್ ಮಾಡ್ತಾ ಇದೆ. ಸೊ ಅಂಥ ಟೈಮ್ ಗಂಟ ಓಡಿಸಿ, ಅದಾದ್ಮೇಲೆ ಜಾಸ್ತಿ ಓಡ್ಸೋಕೆ ಹೋಗ್ಬೇಡಿ. ಅದಾದ್ಮೇಲೆ ಏನಾಗುತ್ತೆ, ಅಕ್ಕಿ ಫುಲ್ಲು ಸುಸ್ತಾಗಿರುತ್ತೆ ಆಲ್ರೆಡಿ. ನಾವು ಮತ್ತೆ ಓಡ್ಸೋಕ್ಕೆ ಮತ್ತೆ ಅದಕ್ಕೆ ಪ್ರಾಬ್ಲಮ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಅಕ್ಕಿ ಏನು ಮಾಡುತ್ತೆ ಅಂತಂದರೆ ಅಲ್ಲಿ ಇಲ್ಲಿ ಕಾಲು ಬಿಡೋದೆಲ್ಲ ಸ್ಟಾರ್ಟ್ ಮಾಡ್ಬಿಡುತ್ತೆ. ಸೊ ಅದು ಬೇಡ, ಓಕೆನಾ? ಅದು ಬೇಡ ಅನ್ನೋದಕ್ಕೋಸ್ಕರ ಏನು ಮಾಡಬೇಕು, ಈ ಥರ ಇಷ್ಟು ಓಡಿಸ್ಬಿಟ್ಟು ಅದಕ್ಕೆ ರೆಸ್ಟ್ ಕೊಡಬೇಕು.
ಇಲ್ಲೆಲ್ಲ ರೆಡಿ ಆಗಿದ್ದಾವೆ ಇವೆಲ್ಲ. ಬಿಡ್ಬೋದು ಪರವಾಗಿಲ್ಲ, ಇನ್ನು ನಾಳೆ ಎಲ್ಲ ಓಡಿಸ್ತೀನಿ ಪರವಾಗಿಲ್ಲ. ನಾಳೆ ಇದೊಂದು ತಾಮ್ರಲ್ಲಿ ಒಂದು ಓಡ್ಸೋಣ, ನೋಡೋಣ ಏನು ಮಾಡುತ್ತೆ. ಆಮೇಲೆ ಈ ತಾರ ಒಂದು ಓಡ್ಸೋಣ, ನೋಡೋಣ ಅಕ್ಕಿಗಳೆಲ್ಲ ಏನು ಮಾಡ್ತವೆ. ಇವಾಗ ಸ್ವಲ್ಪ ಸುಧಾರಿಸ್ಕೊಂಡ್ಲಿ, ಆಮೇಲೆ ನಿಮ್ಗೆ ಸಿಗ್ತೀನಿ. ಅಕ್ಕಿ ಅಂತೂ ಫುಲ್ಲು ನೋಡಿ ರೆಕ್ಕೆನೇ ಬಿಟ್ಕೊಂಡ್ಬಿಟ್ಟಿದೆ. ಆ ಥರ ರೆಕ್ಕೆ ಬಿಟ್ಕೊಂಡಾಗ ಏನು ಮಾಡ್ಬೇಕಂತಂದ್ರೆ ರೆಸ್ಟ್ ಕೊಡಬೇಕು ಏನಾ. ಇವಾಗ ಈ ಅಕ್ಕಿ ಆಡಿದ್ ನೋಡಿ, ಇನ್ನೊಂದು ಅಕ್ಕಿ ಮೇಲೆ ನಂಬಿಕೆ ಎಲ್ಲೂ ಹೋಗಲ್ಲ ಅನ್ನೋದಕ್ಕೆ. ಸೊ ಇನ್ನೊಂದು ಅಕ್ಕಿ ನಾಳೆ ಬಿಡೋ ಅಕ್ಕಿ ಇವತ್ತೇ ಎಬ್ಬಿಸೋಣ, ನೋಡೋಣ ಏನು ಮಾಡುತ್ತಂತ. ನೋಡಿ this boy ಸಲಗ
ಅದು ಗೊಳಗೊಳ ಅಂತೈತೆ ಬಾಯಿ ಅದು.
ಯಾವುದು ಅದು ಆಲ್ರೆಡಿ ಬಿಡು, ಇಂದ ಇಟ್ಕೋ, ನೋಡೋಣ ಎಬ್ಬಿಸೋಣ ಏನು ಮಾಡುತ್ತೆ.
ಕ್ಯಾಮ್ರಾ ಕ್ಯಾಮ್ರಾಮ್ಯಾನ್ ವಿನಯ್.
ಇದು ರಿಲೀಸ್ ಮಾಡ್ಬೋದು
ತಾಮ್ರಲ್ಲ ಬಿಡು, ತಾಮ್ರಲ್ಲ. ಓ ತಾಮ್ರಲ್ಲ ಎದೊಳುತ್ತು.
ಗೈಸ್. ಒಂದ್ ಅಕ್ಕಿನ ಬಿಡ್ಬೇಕಿತ್ತು, ಮೂರ್ ಅಕ್ಕಿ ರಿಲೀಸ್. ಇವಾಗ ಏನ್ ಮಾಡ್ತಾವೋ ಏನ್ ಬಿಡ್ತಾವೋ ಗೊತ್ತಿಲ್ಲ. ನೋಡಿ ಮೂರ್ ಅಕ್ಕಿನೂ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ ನೋಡಿ. ಇದೇ ಮೂರ್ ಅಕ್ಕಿ ರಿಲೀಸು. ಎಷ್ಟು ಫುಲ್ಲು ಎಷ್ಟು ಕೇಳ್ಕೊಂತಿದ್ರು ಹೇಳಿ ಬ್ರೋ, ಫ್ರೀ ಫ್ಲೈ ಮಾಡಿಸಿ ಫ್ರೀ ಫ್ಲೈ ಮಾಡಿಸಿ ಅಂತ. ಇವಾಗ ಸದ್ಯಕ್ಕೆ ಇವತ್ತೇನು ಜಾಸ್ತಿ ಪ್ರೆಷರ್ ಕೊಡಲ್ಲ ಅಕ್ಕಿಗಳಿಗೆ, ಎಲ್ಲ ಹಿಂಗೆ ಲೈಟಾಗಿ ಹಿಂಗೆ ಓಡ್ಸ್ ಓಡ್ಸ್ ಕೂರ್ಸ್ಕೊಂತೀನಿ. ಇವತ್ತು ಯಾವುದು ಏನು ಜಾಸ್ತಿ ಕೆಲಸ ಕೊಡಲಿಲ್ಲ ಅಂದರೆ ನಾಳೆ ಎತ್ಕೊಂಡೋಗಿ ಬಿಡೋಣ ಬೇಕಾದ್ರೆ ಬೇರೆ ಕಡೆಯಿಂದ, ಓಕೆನಾ? ಸೊ ಇವಾಗ ಮೂರನ್ನೂ ಒಟ್ಟಿಗೆ ಓಡ್ಸೋಕೆ ಟ್ರೈ ಮಾಡ್ತೀನಿ, ವೆಯ್ಟ್ ಮಾಡಿ.
ಎಬ್ರಿಸು ಎಬ್ರಿಸು ಎಬ್ರಿಸು, ಯಾಕಿನ ಎಬ್ರಿಸು. ಬಿಡು ಬಿಡು ಬಿಡು.
ನೋಡು ಬಿಲ್ಡಿಂಗೇ ನೋಡ್ತಾ ಇದೆ, ಬಿಲ್ಡಿಂಗೇ ನೋಡ್ತಾ ಇತ್ತು ಅದು. ಆರಾಮಾಗಿ ಇಳಿತಾವ ಪಾಪ ಅಕ್ಕಿಗೆ. ಬಿಲ್ಡಿಂಗೇ ನೋಡ್ತಾ ಇತ್ತು ಅದು. ತಾಮ್ರ ಇಳಿತು
ಅಲ್ಲೇ ಬಿಲ್ಡಿಂಗ್ ಮೇಲೆ ಇಳೀತು.
ಗೈಸ್. ಮೂರು ಅಕ್ಕಿ ಇದ್ವು, ಆ ತಾಮ್ರಲ್ಲಿ ಅಲ್ಲಿ ಇಳಿತು. ಒಂದ್ ಅಕ್ಕಿ ಆಡ್ತಾನೆ ಐತೆ ಇನ್ನ, ಅದೆರಡು ಮಾತ್ರ ಅಲ್ಲಿ ಇಳೀತು.
ತಾಮ್ರಲ್ಲ ಅಲ್ಲ ಅದು.
ಇನ್ನೆರಡೆ ಒಂದ್ ಅಕ್ಕಿ ಆಡ್ತಾನೆ ಐತೆ, ಎಲ್ಲೂ ಹೋಗಲ್ಲ. ಹೋದ್ರೆ ಡೌಟ್ ಅದೇ ದೌಡಿ ನೋಡಿ. ಯಾವತ್ತು ಗೈಸ್ ಅಕ್ಕಿ ಒಂದ್ಸಲಿ ಮನೆ ಬಿಡ್ತು ಅಂತಂದ್ರೆ ಯಾವ ಅಕ್ಕಿ ಮನೆ ನಿಗಾ ಇಡುತ್ತೆ, ಯಾವ ಅಕ್ಕಿ ಮನೆ ಹತ್ರ ಹುಡ್ಕುದಲ್ಲ. ಸೊ ಅಕ್ಕಿ ಏನ್ ಮಾಡುತ್ತೆ ನೋಡಿ, ಈ ತರ ಮನೆ ಸುತ್ತ ಸುತ್ತುತ್ತೆ ಏನೋ. ಅಕ್ಕಿ ನೋಡಿ ಆರಾಮಾಗಿ ಸುತ್ತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಈ ಅಕ್ಕಿ ಎಲ್ಲ ಒಂದ್ ಕಡೆ ಕೂತ್ಕೊಳ್ಳುತ್ತೆ. ಕೂತ್ಕೊಂಡ್ರು ಎಬ್ಬರಿಸಿ ಅಲ್ಲಿಂದ ಕರ್ಕೊಂಬಂದೆ ಅಕ್ಕಿನ ಇನ್ನೊಂದ್ ಸ್ವಲ್ಪ ಹೊತ್ತು ಜಾಂಪಲ್ಲಿ ಇಕ್ಕಿ ಬಿಟ್ರೆ ಪಕ್ಕ ಆಡುತ್ತೆ. ಅಂದ್ರೆ ಎಲ್ಲೂ ಆ ಕಡೆ ಈ ಕಡೆ ಕಾಲ್ ಬಿಡಕ್ ಹೋಗಲ್ಲ. ಸೊ ಆಡ್ಕೊಳ್ಳುತ್ತೆ ಅಕ್ಕಿ, ಮಸ್ತಾಗಿ ಆಡ್ತಾ ಇದೆ. ನೋಡೋಣ ಏನ್ ಮಾಡೋದಂತ. ಈ ಫಸ್ಟಲ್ಲಿ ಬಿಟ್ಟಿದ್ದ ಅಕ್ಕಿಗಳು ನೋಡಿ ಎರಡು ಇಲ್ಲಿ ಕೂತ್ಕೊಂಡೈತೆ. ಲಾಸ್ಟಲ್ಲಿ ಎಬ್ಬರಿಸಿದ ಅಕ್ಕಿ ನಂಗೆ ಅದ್ರ ಮೇಲೆ ಪಕ್ಕಾ ಡೌಟ್ ಇತ್ತು, ಎದ್ರೆ ಆಟಕ್ಕೆ ನಿಂತ್ಕೊಳ್ಳುತ್ತಂತ. ಹಂಗೆ ಮಾಡ್ತು. ಓ ಆ ಕಡೆ ಹೋಯ್ತು ಇವಾಗ ನೋಡೋಣ. ಅಲ್ಲಿ ಇಲ್ಲಿ ಬರ್ತೈತೆ ನೋಡ್ರಿ. ಇಲ್ಲೇ ಫುಲ್ಲು ಎಲ್ಲಿ ಮನೆ ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಿಲ್ಲ ಗೈಸ್, ತಲೆ ಮನೆ ಹತ್ರನೇ ಆಡ್ತೈತೆ ನೋಡಿ ಹೆಂಗ್ ಆಡ್ತೈತೆ.
ಬರುತ್ತೆ ಮನೆಗಂತೂ ಪಕ್ಕ ಇಳಿಯುತ್ತೆ, ಗ್ಯಾರಂಟಿ ಮನೆ ಇಳಿಯುತ್ತೆ ಆಲ್ಮೋಸ್ಟ್. ಯಾಕಂದರೆ ಮನೆ ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ ಅಕ್ಕಿ. ಪ್ರಾಬ್ಲಮ್ ಏನಂತಂದರೆ ಅಕ್ಕಿಗೆ ಡೌನ್ ಐತೆ, ಅಕ್ಕಿಗೆ ನಾ ಟೆಂಪರ್ ಜಾಸ್ತಿ ಇತ್ತು ಅಂತಂದರೆ ಮನೆಗೆ ಇಳಿಯೋ ಡೌಟು. ಬಿಟ್ಟರೆ ಮಸ್ತಾಗಿ ಮನೆ ಮೇಲೇ ನೆಮ್ಮದಿಯಾಗಿ ಆಡ್ತೈತೆ ಅಂದ್ಕೊಳ್ಳಿ ಅಕ್ಕಿ ಮಾತ್ರ. ಎರಡು ಕೂತ್ಕೊಂಡು ಎದ್ವಿ ವಾಪಸ್ ಇವಾಗ ನೋಡಿ, ಅದು ಫುಲ್ಲು ಬೆಂಡ್ ಮಾಡ್ದೈತೆ ಅಕ್ಕಿ. ಅದು ಅದೊಂದು ದಿಕ್ಕಲ್ಲಿ ಆಡ್ತೈತೆ, ಇದೊಂದು ದಿಕ್ಕಲ್ಲಿ ಆಡ್ತೈತೆ. ಇದು ಈ ಕಡೆ ಒಂದು ಹೋಯ್ತು, ಈ ತಾಮ್ರಲ್ಲಿ ಈ ಕಡೆ ಐತೆ. ತಾಮ್ರಲ್ಲಿಗೆ ಮನೆನೀಗ ಚೆನ್ನಾಗೈತೆ, ಬಟ್ ಏನು ಮಾಡ್ತೈತೆ ಅಂದರೆ ಆ ಕಡೆ ಈ ಕಡೆ ಬೀಳಕ್ಕೆ ನೋಡ್ತೈತೆ ಅಷ್ಟೇ. ಅಂದರೆ ಇಳಿಯೋಕ್ಕೆ ಜಾಗ ಸಾಲ್ತಾ ಇಲ್ಲ. ಅಲ್ಲಿ ನೋಡಿ ಬೆಂಡ್ ಮಾಡ್ತೈತೆ, ಅದು ಬೋಟ್ ಮಾಡ್ತೈತೆ ಫುಲ್ಲು. ಬರ್ತವೆ ಮನೆಗೆ ಎಲ್ಲೂ ಹೋಗಲ್ಲ, ಅಲ್ಲಿ ಇಲ್ಲಿ ಕೂತ್ಕೊಂಡು. ಫಸ್ಟ್ ದಿನ ಗೈಸ್, ಫಸ್ಟ್ ದಿನ ನೀವೆಲ್ಲ ಡಿಪ್ರೆಸ್ ಆಗ್ಬಿಟ್ರೆ ಅಕ್ಕಿಗಳು ಅಲ್ಲೋ ಉಂಟೈತೆ ಇಲ್ಲಿ ಉಂಟೈತೆ ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಅಂತ ಆಗಲ್ಲ. ಫಸ್ಟ್ ದಿನ ಎಲ್ಲಾನ ಕೂತ್ಕೊಂಡ್ವಿ, ಅಕ್ಕಿ ಆಡಿ ಏಟ್ ಹೊಡ್ಕೊಂಡು ಆವಾಗ ಲಾಸ್ಟ್ ದಿನ ಎಲ್ಲಿ ಖಾಲಿ ಕೂತ್ ನೋಡ್ರಿ ಅದು ಆಟ. ಓಕೆನಾ? ಫಸ್ಟ್ ದಿನ ಎಲ್ಲ ಅಕ್ಕಿಗಳು ತಪ್ಪು ಮಾಡೇ ಮಾಡ್ತವೆ. ಛತ್ರಿ ಚೆನ್ನಾಗಿದ್ರೆ ಏನು ಮಾಡಲ್ಲ, ಏನು ಮಾಡಂಗಿಲ್ಲ. ಛತ್ರಿ ಸ್ವಲ್ಪ ಡೌನ್ ಐತೆ ನಮ್ಮದು. ತಾಮ್ರಳ್ಳಿ ಆಡ್ತೈತೆ ನೋಡ್ರಿ. ಅಯ್ಯಯ್ಯ, ಟೆರೆಸ್ ಬೀಗ ಹಾಕ್ಬಿಟ್ಟವ್ರೆ. ಒಂದು ಅಕ್ಕಿ ಇದ್ರ ಮೇಲೆ ಕೂತೈತೆ, ತಾಮ್ರಲ್ಲಿ ಆಡ್ತಾರ. ಹಾಂ ಚಿಕ್ಕವ್ರ್ಕೊಂತಾರಲ್ಲ, ನೋಡೋಣ ವೇಟ್ ಮಾಡಿ. ಕಷ್ಟ ಬಿದ್ದು ಎತ್ಬಿಟ್ಟು ಓಡಿಸ್ದೆ, ಆಡ್ತೈತೆ ನೋಡಿ. ಈ ಸೈಡ್ಗೆ ಬರ್ತೈತೆ ವಾಪಸ್. ಅದಕ್ಕೆ ಅಲ್ಲಿ ಬೋರ್ಡ್ ಅಲ್ಲಿ ತಿರ್ಗ್ಬೇಕು ನನಗೆ. ಇವಾಗ ಮನೆ ಕಡೆ ಹೋಯ್ತು. ಇಷ್ಟೊಂದು ಬಾಧೆ ಬಿದ್ದು ವೀಡಿಯೋಗಳು ಮಾಡ್ತೀವಿ ನಾವು. ನೋಡಿ ಮನೆ ಕಡೆ ತಿರ್ಗ್ತಾ ಇದ್ದ ಅಕ್ಕಿ ಇವಾಗ ಪರವಾಗಿಲ್ಲ. ನೋಡಿ ಆ ಕಡೆ ಟವರ್ ಕಡೆ ಆಡ್ತೈತೆ. ಅದು ಮನೆ ಸರೌಂಡಿಂಗು. ಏನಿಲ್ಲ ಗೈಸ್, ಛತ್ರಿದು ಒಂದೇ ಫಾಲ್ಟ್ ಆಗಿದೆ ಇವಾಗ. ಛತ್ರಿದು ಒಂದು ಇಟ್ಬಿಟ್ರೆ ಕೂತ್ಕೊಂತ ಒಳ್ಳೆ ಜಾಗ. ಅಲ್ಲಿಂದ ಯಾವಾಗ ಎದ್ದು ಬರುತ್ತೋ ಗೊತ್ತಿಲ್ಲ. ಅಯ್ಯಪ್ಪ, ನೋಡೋಣ ಬಿಡಿ ಯಾವಾಗ ಎದ್ದು ಬರುತ್ತೆ ಅಂತ. ಅಲ್ಲಿ ಕೂತ್ಕೊಂತಲ್ಲ ಟವರ್ ಮೇಲೆ, ಅದು ವಾಪಸ್ ಹಾರ್ಕೊಂಬಂದು ಇಲ್ಲಿ ಕೂತ್ಕೊಂತು. ಮತ್ತೆ ಇನ್ನೊಂದು ಚೀನಿ ಅಲ್ಲೇ ಐತೆ, ಈ ಚೀನಿನೂ ಇದೇ ಬಿಲ್ಡಿಂಗಲ್ಲಿ ಐತೆ. ಬಿಟ್ರೆ ಇನ್ನೊಂದು ಗೇರ್ವಾ ಥರ ಗೇರ್ವಾ ಥರ ಐತಲ್ಲ, ಅದು ಬಂದ್ಬಿಟ್ಟು ಅಷ್ಟು ದೂರ ಹೋಯ್ತು, ಆಮೇಲೆ ಕಾಣಿಸಿಲ್ಲ. ನೋಡೋಣ ಸಾಯಂಕಾಲ ಅಷ್ಟ್ರಲ್ಲಿ ಬಂದರೆ ಬಂದಂಗೆ, ಇಲ್ಲ ಅಂದರೆ ಹೋದಂಗೆ. ಬರೋದು ಹೋಗೋದು ಕೌಂಟ್ ಮಾಡಬಾರ್ದು ಸೋಕಿಲ್ಲಿ. ಏನು ಗೊತ್ತಾ, ಯಾವುದೇ ಅಕ್ಕಿ ಆಗಲಿ ನಮ್ಮ ಹತ್ರ ಜಂಪಲ್ಲಿ ಐತೆ, ಗೂಡೊಳಗಡೆ ಐತೆ ಅಂದ್ರೆ ಅದು ನಮ್ಮ ಅಕ್ಕಿ. ಆಕಾಶಕ್ಕೆ ಬಿಟ್ಮೇಲೆ ಅಷ್ಟೇ, ಅದು ನಮ್ದಲ್ಲ. ಅದು ಬರೋದು ಬಿಡೋದು ಅದಕ್ಕೆ ಬಿಟ್ಟಿದ್ದು. ಆಕಾಶಕ್ಕೆ ಬಿಡೋ ಗಂಟ ನಮ್ಮ ಅಕ್ಕಿ, ಆಕಾಶಕ್ಕೆ ಬಿಟ್ಮೇಲೆ ಯಾರ್ದೋ ಗೊತ್ತಿಲ್ಲ. ನೋಡಿ ಇಲ್ಲಿ ಬಂತು ಇವಾಗ. ಚೆನ್ನಾಗಿ ಬಿಡ್ದವು ಇಲ್ಲ ಬಂತು, ನೋಡ್ತೈತೆ ಮನೆ ಸುತ್ತ ಸುತ್ತ ಮಾಡೋಕೆ ಅಕ್ಕಿ ಹಾಕಿದ್ದು ಅಕ್ಕಿಗಳೆಲ್ಲ ಎತ್ತಿದ್ದೀನಿ. ಸೊ ಬೇರೆ ಅಕ್ಕಿಗಳೆಲ್ಲನೂ ಒಳಗಡೆ ಹಾಕಿದ್ದೀನಿ.
ಮೇವು ಹಾಕಿಲ್ಲ, ಮೇವು ಹಾಕಕ್ಕೆ ಬರಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಕ್ಕಿಗಳೇನಾಯಿತು, ಮನೆಗೆ ಬಂತ ವಾಪಸ್ಸು ಇಲ್ವಾ, ಹೆಂಗೆ ಇಳಿಸ್ಕೊಂಡು ಅದೆಲ್ಲ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಅಲ್ಲಿವರೆಗೂ ಸ್ಟೇಟನ್ ಯಾವ ಅಕ್ಕಿ ಬರುತ್ತೋ ಯಾವ ಅಕ್ಕಿ ಬಿಡುತ್ತೋ ನಮಗಂತೂ ಗೊತ್ತಿಲ್ಲ. ಸೊ ಸಾರಿ, ನಮಗಂತೂ ಗೊತ್ತಿಲ್ಲ ಯಾವ ಅಕ್ಕಿ ಬರುತ್ತಾ ಬಿಡುತ್ತಂತ. ಬಟ್ ಎರಡಕ್ಕಿ ಅಂತೂ ಈ ಮೇಲ್ಗಡೆ ಬಿಲ್ಡಿಂಗಲ್ಲಿ ಐತೆ, ಅದನ್ನ ನೋಡ್ಕೊಂಡು ಬಂದಿದ್ದೀರಿ. ಸೊ ಅದೇ ಬರೋಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಯಾಕಂತಂದರೆ ಹೋಗಿ ವಾಪಸ್ ನಾವು ಗಾಬರಿ ಬೀಳ್ಸಿದ್ರೆ ಅದು ಬೇರೆ ಕಡೆ ಬಿಲ್ಡಿಂಗ್ ಹೋಗುತ್ತೆ, ಅದಾಗೋದು ಬೇಡ. ಹೋಗಿ ಅಕ್ಕಿಗಳೇ ನೋಡ್ಕೊಂಡು ಮನೆ ನೋಡ್ಕೊಂಡು ಬರಲಿ. ಯಾಕಂತಂದರೆ ಮೂರು ನಾಲ್ಕು ಸರಿ ಓಡಾಡೈತೆ ಅವಾಗಲೇ. ಇಲ್ಲಿ ಕೂತ್ಕೊಂಡ್ಮೇಲೆ ವಾಪಸ್ ಅಕ್ಕಿ ಈ ಕಡೆ ಬಂದೈತೆ, ಆದರೆ ಇಳಿಯೋಕ್ಕಾಗ್ತಿಲ್ಲ, ಡೌನ್ ಐತಲ್ವಾ. ಸೊ ಅದರಿಂದ ಇಳಿಯೋಕ್ಕಾಗ್ತಿಲ್ಲ ಅಷ್ಟೇ. ಅಕ್ಕಿಗೆ ಬರುತ್ತೆ, ಎಲ್ಲೂ ಹೋಗಲ್ಲ. ಸೊ ಅದನ್ನ ನಾನು ನಿಮಗೆ ನಾಳೆ ವೀಡಿಯೋದ ಅಪ್ಡೋ ಅಪ್ಡೇಟ್ ಮಾಡ್ತೀನಿ. ಫ್ರೀ ಪ್ಲೇ ಫ್ರೀ ಪ್ಲೇ ಅಂತ ಕೇಳ್ತಾ ಇದ್ರಿ, ಬಿಟ್ಟಿಲ್ಲ ಅಂದರೂ ಅದಾಗದೇ ಆಡ್ಕೊಂಡು ಚೆನ್ನಾಗಿ ಆಡ್ತು ಪಾಪ ತಾಮ್ರಲ್ಲು. ಆದರೆ ಏನು ಮಾಡೋದು, ಅಕ್ಕಿ ಏನಪ್ಪ ಅಂತಂದರೆ ಜಾಸ್ತಿ ಡೌನ್ ಐತಲ್ಲ, ಅದರಿಂದ ಆಡೋಕ್ಕಾಗಿಲ್ಲ. ನೋಡೋಣ, ಅಕ್ಕಿಗಳು ಆಡುತ್ತೆ. ಸೊ ಆದಷ್ಟು ಬೇಗ ಛತ್ರಿ ವ್ಯವಸ್ಥೆ ಮಾಡೋಣ. ಸಿಗ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬೆಳಗ್ಗೆ ಹೆಂಗೆ ಬಂದಿದೆ ಇವಾಗ, ಯಾವ ಭಾಳಾಗಿದ್ದೀನಿ ನಾನು ಸೆಕೆಗೆ ಸತ್ತೋಯ್ತಾ ಇದ್ದೀನಿ. ಸೊ ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. Until and take care guys, bye.